ಇನ್ನೇನು ಒಂದ್ ಸಿನಿಮಾ ಸಕ್ಸಸ್ಸು ಆಗಿರಲ್ಲ, ಆ ಲೆವೆಲ್ ಹಿಟ್ಟು ಆಗಿರಲ್ಲ, ಅಷ್ಟೊತ್ತಿಗೆ ಐದು ಕೋಟಿ ಮನೆ ಅಂತೆ, ಫೈವ್ ಸಿ ಆರ್ ಮನೆ, ಆಮೇಲೆ B M W car, Audi car ಆಗಿರ್ಬೋದು. ಅವ್ರು ಹಾಕೊಳ್ಳೋ ಸ್ಲಿಪ್ಪರು, ಎಲ್ಲರೂ ಸ್ಲಿಪ್ಪರೇ ಅಲ್ಲ, ಸ್ಲಿಪ್ಪರ್ ಅಂದ್ರೆ ಸ್ಲಿಪ್ಪರೇ, ಚಪ್ಲಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾರೆ ಎಲ್ಲರೂ. ಅದನ್ನ ನಾವೇನೋ ಒಂದ್ ಲಕ್ಷ ಕೊಟ್ಟಿದೀವಿ, ಐವತ್ ಲಕ್ಷ ಕೊಟ್ಟಿದೀವಿ ಅಂತ ದೇವ್ರ ಮನೆ ಹತ್ರ ಇಡೋದಂತೂ ಯಾರೂ ಇಡಲ್ಲ, ಯಾವ ಹೀರೋಯಿನ್ಸು ಇಡಲ್ಲ. ಬಟ್ ಅಂಥದ್ರಲ್ಲಿ ಯಾವ ಲೆವೆಲ್ಗೆ ನಮ್ಮ ಜನ್ರೇಷನ್ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಿದೆ ಅಂದ್ರೆ ಹೆಣ್ಮಕ್ಳುದು, ಅದ್ರಲ್ಲಿ ಎಕ್ಸ್ಪೆಷಲಿ ನಮ್ಮ ಹೀರೋಯಿನ್ಸ್ಗಳನ್ನ ನೋಡ್ತಿದ್ರೆ ಅವ್ರು ಹಾಕೊಳ್ಳೋ ಸ್ಲಿಪ್ಪರೇ ಐದ್ ಲಕ್ಷ ಹತ್ತು ಲಕ್ಷದ ಇರುತ್ತೆ. ಅವ್ರು ಹಾಕೊಳ್ಳೋ ಕಾಸ್ಟ್ಯೂಮನು ಅಷ್ಟೇ, ಎಲ್ ವಿ ಅಂತೆ, ಗುಚ್ಚಿ ಅಂತೆ, ಎಂ ಕೆ ಅಂತೆ, ಅವ್ರ ಬ್ಯಾಗ್ಸು, ಓ ಮೈ ಗಾಡ್, ಎಲ್ಲಿಂದ ಬರುತ್ತೆ ಅಮ್ಮ? ನೀನು ಒಂದ್ ಸೀರಿಯಲ್ ನಮ್ ತರಾನೇ ಹ್ಯಾಕ್ ಮಾಡ್ತಿದ್ಯಾ, ಆ, ಒಂದ್ ಒಳ್ಳೆ ಪ್ಯಾನಲ್ ಅಲ್ಲಿ ಮಾಡಿದ್ರು ನಿನ್ಗೆ ಎಷ್ಟು ಕೊಡ್ಬೋದು ಮಿನಿಮಮ್? ಒಂದ್ ದಿನಕ್ಕೆ ನಿನ್ಗೆ ಇಪ್ಪತ್ತು ಲಕ್ಷ ಕೊಡಕ್ ಆಗ್ತದ? ಕೊಡ್ತಾರ ಯಾರಾದ್ರೂ? ಅಷ್ಟೆಲ್ಲ ನೀನ್ ಸಂಪಾದನೆ ಮಾಡೋದಕ್ಕೆ ಎಲ್ಲಿಂದ ಬರುತ್ತೆ ನಿನ್ಗೆ? ವಿತ್ ಕಮಿಟ್ಮೆಂಟ್ ಓಕೆನಾ, ವಿತೌಟ್ ಕಮಿಟ್ಮೆಂಟ್ ಓಕೆನಾ ಅಂತಾನೂ ಇರುತ್ತೆ. ನಾನು ಬೇಕಾದ್ರೆ ಆ, ಕಳಿಸ್ತೀನಿ ನಿಮ್ಗೆ. ನಾವು ಅದ್ರಲ್ಲೆಲ್ಲ ಫುಲ್ ಮಾಡ್ಬೇಕು. ನಮ್ಮ ನೇಮಿಂದ ಹಿಡಿದು, ನಮ್ಮ ಸಿನಿಮಾಗಳ ಎಕ್ಸ್ಪೀರಿಯನ್ಸ್ ಇಂದ ಹಿಡಿದು, ಯಾವ ಕಲರ್ ಇದೀವಿ, ಯಾವ ಹೇರ್ಸ್ ಕಲರ್ ಇದೆ, I means eyebrow ಯಾವ ಕಲರ್ ಇದೆ, ಯ- ಯಾವ ಆಮ್, ನಮ್ಮ ಫುಲ್ ಎಂಟೈರ್ ಪ್ರೊಫೈಲ್ನ ನಾವು ಕಳಿಸಿದಾಗ ಅದನ್ನು ಮೆನ್ಷನ್ ಮಾಡೋಕೆ ಇರುತ್ತೆ. ಸೊ ಕಿಸಸ್ ಓಕೆನಾ, ರೊಮ್ಯಾಂಟಿಕ್ ಸೀನ್ಸ್ ಓಕೆನಾ, ಯಾವ ಥರ ಸಿನಿಮಾನ ನಾವು ಅಹ್, ಹುಡುಕ್ತೀವಿ ಅನ್ನೋದೆಲ್ಲ ಇರುತ್ತೆ. ಸೊ ಈ ಪ್ರೊಫೈಲಲ್ಲೇ ಈ ಒಂದು ಆ, ಕಣ್ ಈ ಒಂದು ಪದ ಬರುತ್ತೆ, without commitment, with with commitment ಅಂತ.